ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ಏನು ಮಹಾಶಿವರಾತ್ರಿ ಇರೋದ್ರಿಂದ ನನ್ನ ಮಗನ ಬರ್ಡೇ ಬಿದ್ದಿರೋದು ಇವತ್ತೇ. ಅದಕ್ಕೋಸ್ಕರ ಪೂಜೆ ಎಲ್ಲ ಆಗಿದೆ. ಈಗ ಏನಿದ್ರು ಮಗನ ಬರ್ತಡೇ ಇದು ಮಾಡೋದು ಇಲ್ಲ, ಅಮ್ಮನ ಮನೇಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗ ಎಲ್ಲ ರೆಡಿ ಮಾಡಿ, ದೇವ್ರಿಗೆ ಇಲ್ಲಿ ಪೂಜೆ ಮಾಡಿ, ಎಲ್ಲ ಮಾಡಿ, ಅವ್ನಿಗೆ ಸ್ನಾನ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಅಮ್ಮನ ಮನೆಗೆ ಹೊರಡ್ತೀನಿ ನಾನು. ಈಗ ನನ್ನ ಮಗನ ಬರ್ಡೇ ಇರೋದ್ರಿಂದ ಏನೇನೆಲ್ಲ ಮಾಡ್ತೀನಿ ಈ ವಿಡಿಯೋದಲ್ಲಿ ಇರುತ್ತೆ ನಿಮಗೆ. ಮಗನ ಬರ್ತಡೇ ಬ್ಲಾಗ್ ಮಾಡೋಣ. ಬನ್ನಿ ಹೋಗೋಣ. ಈಗ ಸ್ನಾನ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದು ಬಟ್ಟೆ ಹಾಕ್ತೀನಿ, ಹೊಸ ಬಟ್ಟೆನ. ಬನ್ನಿ, ಈಗ ಹೋಗೋಣ. ಸ್ನಾನ ಮಾಡಿಸಿ ಕರ್ಕೊಂಬರ್ತೀನಿ. ನನ್ನ ಮಗನ ಔಟ್ಫಿಟ್ ನೋಡಿ ಹೆಂಗಿದೆ. ನನ್ನ ಮಗನ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ನೋಡಿ, ಹೇಗಿದ್ದಾನೆ. ಈಗೊಂದು ವಾಕು.
Hero, he's one of a kind. Don't know what he's got in mind.
ಮಗನ ಬರ್ತಡೇ ಪ್ರಯುಕ್ತ ಇಷ್ಟು ಅಡುಗೆ ಮಾಡಿದ್ದೆ. ಈಗ ನಾವು ಶಿವನ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ ಹೊರಟಿದ್ದೀವಿ. ಶಿವನ ದೇವಸ್ಥಾನ ನೋಡಿ ಯಾವ ಥರ ಇದೆ ಅಂತ. ಬಂದ್ವಿ ಈಗ. ಈಗ ಮುಗೀತು. ಈಗ ಇವನಿಗೆ ತಿಂಡಿ ಕೊಟ್ಬಿಟ್ಟು ಈಗ ಮಧ್ಯಾಹ್ನ ಮೇಲೆ ಅಮ್ಮನ ಮನೆಗೆ ಹೊರಡ್ತೀವಿ ಇವಾಗ. ಬನ್ನಿ, ಇದೇ ನನ್ನ ಮಗನ ಔಟ್ಫಿಟ್ ಹೇಗಿದೆ. ಹ್ಯಾಪಿ ಬರ್ಡೇ ಮಗನೇ. ಇಲ್ಲಿಂದ ನನ್ನ ಮಗನ ಬರ್ಡೇನ ಹೆಂಗೆ ಡೆಕೋರೇಷನ್ ಮಾಡಿದ್ದೀನಿ ಅಂತ, ಕೇಕು, ಅಣ್ಣ ತಮ್ಮದಿರೆಲ್ಲ ಹೆಂಗಿದ್ದಾರೆ ಅನ್ನೋದೊಂದು ಫೋಟೋ ವೀಡಿಯೋ ಹಾಕ್ತಾಯಿದ್ದೀನಿ. ನೋಡ್ಕೊಬನ್ನಿ ಯಾವ ಥರ ಏನು ಅಂತ. ಸೂಪರಾಗಿ ಡೆಕೋರೇಷನ್ ಮಾಡಿ ಒಂದು ಚಿಕ್ಕದಾಗೆ ಮನೇಲೇ ಒಂದು ಮಕ್ಕಳು ಖುಷಿ ಅಲ್ವಾ, ಅವ್ನು ತುಂಬಾ ಇಷ್ಟಪಡ್ತಾನೆ ಇಂತೆ ಹಿಂಗೆ ಡೆಕೋರೇಷನ್ ಮಾಡಿದ್ರೆ ತುಂಬಾ ಇಷ್ಟಪಡ್ತಾನೆ. ಅದಕ್ಕೋಸ್ಕರ ನಾವು ಅವನು ಖುಷಿಯಾಗಿರಲಿ ಅನ್ನೋದಕ್ಕೋಸ್ಕರನೇ ಸಿಂಪಲ್ಲಾಗಿ ಅಮ್ಮ ಮನೇಲಿ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು, ಅವ್ರ ಅಣ್ಣ ಅಮ್ಮ ಮನೇಲಿ ಇರೋದ್ರಿಂದ ಅವನ ಜೊತೆಲೇ ಮಾಡಬೇಕು ಅಂತ ಕರ್ಕೊಂಡೋಗಿ ಮಾಡಿಸ್ಕೊಂಡು ಈಗ ಹಂಗೆ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಮಾದಪ್ಪಂದು, ಅಂದರೆ ಅವತ್ತು ಶಿವರಾತ್ರಿ ಇರೋದ್ರಿಂದ ಕನಕಪುರದಲ್ಲಿ ಮಾದೇಶ್ವರ ಬಡಾವಣೆ ಅಂತ ಇದೆ. ಅಲ್ಲಿ ಮಾದಪ್ಪಂದು ಪರ್ಸೆ ಅಂತ ಅಂದರೆ ಅಲ್ಲಿ ಊಟ ನಡೆಯುತ್ತೆ. ಅಲ್ಲಿಗೆ ಹೋಗೋಣ ಅಂತ, ದೇವಸ್ಥಾನಕ್ಕೆ ಅಂತ ಹೊರಡೋಣ ಅಂತ ಇವ್ನ ಬರ್ತಡೇ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ನಾವು ಒಂದು ಇದು ಕೊಟ್ವಿ. ಹಾಗೆ ನಮ್ಮ ಫ್ಯಾಮಿಲಿಗೆ ಒಂದು ಫೋಟೋ ಬೇಕಾಗಿತ್ತು, ಹಾಗೆ ಕ್ಲಿಕ್ ಮಾಡ್ಕೊಂಡ್ವಿ. ಈಗ ಹೊರಟಿದ್ದೀವಿ ಬನ್ನಿ. ಅಂದರೆ ಅಲ್ಲಿಗೆ ಹೋಗ್ತಾ ಇರೋದು ನಾವು ಈಗ ದೇವಸ್ಥಾನಕ್ಕೆ. ಎಲ್ಲರೂ ನಡ್ಕೊಂಡು ಅಲ್ಲೇ ಹತ್ರನೇ ನಮಗೆ ಮಾದೇಶ್ವರ ಬಡಾವಣೆಗೆ. ಅದಕ್ಕೆ ಹಂಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಂಗೆ ಸ್ವಲ್ಪ ದೇವ್ರದ್ದು ಊಟ ಮಾಡಿಕೊಂಡು ಹಂಗೆ ಬರೋಣ ಅಂತ ಹೊರಟ್ವಿ. ಈಗ ಹೋಗಿ ಅಲ್ಲಿ ಮುಗಿಸ್ಕೊಂಡು ನಿಮಗೆ ಸಿಗ್ತೀನಿ ನಾನು. ನೋಡಿ, ಎಲ್ಲ ಥರನೂ ಇದಿತ್ತು, ಮುಗಿಸ್ಕೊಂಡು ಹಾಗೆ ಊಟ ಮುಗಿಸ್ಕೊಂಡು ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ವಿ. ದೇವಸ್ಥಾನದ ಹಂಗೆ ಹಿಂಗಿದೆ ಏನು ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಚಿಕ್ಕದಾಗಿದೆ ದೇವಸ್ಥಾನ, ಮಾದಪ್ಪನ ದೇವಸ್ಥಾನ. ಎಷ್ಟೋ ವರ್ಷದಿಂದ ಇರಬೇಕು ಅನಿಸುತ್ತೆ. ನಾವು ಈಗ ರೀಸೆಂಟಾಗಿ ಹೊಸ ಮನೆಗೆ ಹೋಗಿರೋದ್ರಿಂದ ಅಲ್ಲಿ ಒಂದು ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಶಿವನ ದೇವಸ್ಥಾನ, ಸೂಪರಾಗಿತ್ತು. ಹಂಗೇನೆ ಅಲ್ಲೇ ಹಂಗೆ ಊಟ ಮಾಡ್ಕೊಂಬರೋಣ ಅಂತಲೇ ಹೋಗಿದ್ದಿತ್ತು. ಮುಗಿಸ್ಕೊಂಡು ನಿಮಗೆ ನೋಡಿ, ಎಲ್ಲ ಆಲ್ಮೋಸ್ಟ್ ಪರ್ಸೆಂಟ್ ತುಂಬ ಜನ ಇದ್ದರು. ನಾವು ಹೋಗಿದ್ದೆ 8:45 ಏನೋ, 8:45 9 ಗಂಟೆ ಆಗಿತ್ತು ನಾವು ಹೋದಾಗೇ. ಅವಾಗೂ ಹಿಂಗೆ ರಶ್ ಇದ್ದರು. ಮುಗಿಸ್ಕೊಂಡು ನಾವು ಊಟ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ನಮ್ಮ ವಿಡಿಯೋಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.